ನಮಸ್ತೆ ಫ್ರೆಂಡ್ಸ್, ನೀವು ಹಿಂದಿನ ವಿಡಿಯೋ ನೋಡಿರ್ಬೋದು ಕಮಲದ ಬಗ್ಗೆ, ಅಂದ್ರೆ ಅದರ ಪಾರ್ಟ್ಸ್ ಎಂತೆಲ್ಲ ಯೂಸ್ ಮಾಡ್ತಾರೆ ಅದನ್ನು ಹೇಳಿದ್ದೆ. ಇವತ್ತು ನಾವು ಗದ್ದೆ ಹೊಡಿಲಿಕ್ಕೆ ಯೂಸ್ ಮಾಡ್ತಾರಲ್ಲ ಆ ಪಾರ್ಟ್ಸ್ ಅಂತ ತಂದಿದ್ದೀವಿ. ಬನ್ನಿ friends, video let's start our video. Friends, ಇದು ನಮ್ಮ ಗದ್ದೆ ಉಳುವ ನೊಗ ನೋಡಿ. ನಾನು ಕೋಣ ಮತ್ತೆ ಎತ್ತು ಪ್ರಾಕ್ಟೀಸಿಗೆ ಇದನ್ನು ಯೂಸ್ ಮಾಡ್ತಾ ಇದ್ರು. ಇದೊಂದು ಲಾಕ್ ನೋಡಿ, ಹೀಗೆ ಇಲ್ಲಿ ಸಹ ಇತ್ತು, ಅದು ಎಲ್ಲಿ ಹೋಗಿದೆ ನೋಡಿ, ಒಟ್ಟುಂಟು ಇಲ್ಲಿ. ಈಗ ನೋಡಿ ಟೈಟ್ ಉಂಟು ಇದು ನೋಡಿ, ಇದು ಪ್ರಾಕ್ಟೀಸಿಗೆ. ಇದು ಟೈಟ್ ಉಂಟು ನೋಡಿ ಫ್ರೆಂಡ್ಸ್. ಮತ್ತೆ ಇದು ತುಂಬಾ ಹಳತ್ತು, ಒಂದು 1960-65 ಮಧ್ಯದಲ್ಲಿ ಅಂತ ಇದರದ್ದು ಇರ್ಬೋದು ನೋಡಿ. ತುಂಬಾ ಲೈಟ್ ಫ್ರೆಂಡ್ಸ್ ಇದು. ಅಥವಾ ನನಗೂ ಹಾಗೆ ಗೊತ್ತಿಲ್ಲ, ಮುಂಚೆ ತುಂಬಾ ವೇಟ್ ಇರ್ಬೋದು, ಈಗ ನಮಗೆ ಆಗುವಾಗ ಅಂದ್ರೆ ಕುಂಬ ಆಯ್ತಲ್ಲ, ಸ್ವಲ್ಪ ಕುಂಬ ಆಯ್ತಲ್ಲ ತುಂಬಾ, ಅದಕ್ಕೆ ಲೈಟ್ ಅಂತ ಆಗಿರ್ಬೋದು ಫ್ರೆಂಡ್ಸ್. ಮತ್ತೆ ಈಗ ಗೊತ್ತಾಯ್ತು, ಇದು ಹೊನ್ನೆ ಮರದ್ದು, ಅದಕ್ಕೆ ತುಂಬಾ ಲೈಟ್ ವೇಟ್ ಇದು, ತುಂಬಾ ಅಂತಲ್ಲ ಲೈಟ್ ವೇಟ್ ಫ್ರೆಂಡ್ಸ್. ಇದು ಗದ್ದೆ ಹುಡ್ಲಿಕ್ಕೆ ನೋಡಿ, ಇದರಲ್ಲೂ ಸಹ ಡಿಸೈನ್ ಎಲ್ಲ ಮಾಡ್ತಾ ಇದ್ರು ನೋಡಿ, ಉಂಟು ಇಲ್ಲಿ ನೋಡಿ, ಇದ್ರಲ್ಲಿ ಉಂಟು ನೋಡಿ, ಇದ್ರಲ್ಲಿ ಗೊತ್ತಾಗ್ತದೆ. ಇದು ಚೆಂದ ಉಂಟು ನೋಡಿ, ಇವಾಗ ನೋಡಿ ಇದ್ರಲ್ಲಿ ಡಿಸೈನ್ಸ್ ಉಂಟು. ಮತ್ತೆ ಇದು ಸಹ ನೊಗವೇ ನೋಡಿ, ಇದು ಸಹ ಲೈಟ್ ವೇಟ್ ನೋಡಿ. ಇದು ಸ್ವಲ್ಪ ದೊಡ್ಡ, ಅದಕ್ಕೆ ಸ್ವಲ್ಪ ವೇಟ್ ಉಂಟು. ಇದು ಸ್ವಲ್ಪ ಚಿಕ್ಕದು, ಅದಕ್ಕೆ ಇದರಲ್ಲಿ ಸ್ವಲ್ಪ ಕಮ್ಮಿ ವೇಟ್ ಉಂಟು. ಆಗ್ತದೆ ಒಂದು ಲೆಗ್ಲಿಕ್ಕೆ. ಫ್ರೆಂಡ್ಸ್, ಇದು ನೇಗಿಲು ನೋಡಿ, ಗದ್ದೆ ಉಳ್ಲಿಕ್ಕೆ ಯೂಸ್ ಆಗ್ತದೆ ನೋಡಿ. ನೀವು ನೋಡಿರ್ಬೋದು ಈ ತರದ ಒಂದು ಫೋಟೋ, ತುಂಬಾ ವೈಟ್ ಉಂಟು ಇದರಲ್ಲಿ ಈ ಭಾಗದಲ್ಲಿ ಫ್ರೆಂಡ್ಸ್. ಮತ್ತೆ ಈಗೆಲ್ಲ ಟ್ರ್ಯಾಕ್ಟರ್ ಎಲ್ಲ ಬಂದಿದೆ, ಮುಂಚಿನ ಕಾಲದಲ್ಲಿ ಟ್ರ್ಯಾಕ್ಟರ್ ಎಲ್ಲ ಇರ್ಲಿಲ್ಲಲ್ಲ, ಅವಾಗ ಇದ್ರನ್ನು ಯೂಸ್ ಮಾಡ್ತಾ ಇದ್ರು. ಇದು ನೋಡಿ, ಇದ್ರಲ್ಲಿ ಎಂತ ಸಿಸ್ಟಮ್ ಅಂದ್ರೆ, ಈ ಭಾಗ ಉಂಟಲ್ಲ, ಇದು ಕೋಣ ಅಥವಾ ಎತ್ತಿಗೆ ಹೀಗೆ ಫಿಟ್ ಮಾಡ್ತಾ ಇದ್ರು ಮೊದ್ಲು. ಫಿಟ್ ಅಂದ್ರೆ ಅದ್ರ ಒಳಗಲ್ಲ, ಅದಕ್ಕೆ ಬೇರೆ ಪಾರ್ಟ್ಸ್ ಇತ್ತು ಮರದ್ದು, ಅದಕ್ಕೆ ಫಿಟ್ ಮಾಡಿ ಇಲ್ಲಿ ಯಾರಾದ್ರು ಬಂದು ನಿಲ್ತಾ ಇದ್ರು. ಅವಾಗ ಇದ್ರನ್ನ ಹೀಗೆ ಮೇಲೆ ಮಾಡಿದಾಗ ಕೋಣ ಅಥವಾ ಎತ್ತು ಹೋಗುವಾಗ ಹೀಗೆ ಗುಂಡಿ ಮಾಡಿಕೊಂಡು ಹೋಗ್ತಾ ಇತ್ತು. ಇಲ್ಲಿ ಟರ್ಪಾಲ್ ಉಂಟು ಫ್ರೆಂಡ್ಸ್, ಸುಮ್ಮನೆ ಇಲ್ಲಿ ಇಟ್ಟು ಫ್ರೆಂಡ್ಸ್. ಮತ್ತೆ ಆ ಪೊಸಿಷನ್ ಉಂಟಲ್ಲ, ಅಲ್ಲಿಗೆ ಮೆಟಲ್ ಹೊಡಿಯೋದು ನೋಡಿ. ಆವಾಗ ಕೋಣ ಅಥವಾ ಎತ್ತು ಹೋಗುವಾಗ ನಾನು ಉಳ್ಳಿಕೊಂಡು ಹೋಗ್ತೇನೆ ನೋಡಿ. ಇದನ್ನು ಈಗ ಮಾಡಿ ತೋರಿಸ್ತೇನೆ. ಅಲ್ಲಿ ಎಂತ ಸಪೋರ್ಟ್ ಇಲ್ಲ, ಅದಕ್ಕೆ ಆಗುದಿಲ್ಲ, ನುಗ್ಬೇಕಾಗ್ತದೆ ನಮಗೆ ನೋಡಿ. ಇಲ್ಲಿ ಗುಂಡಿ ಮಾಡ್ತಾ ಹೋಗ್ತಾ ಇದ್ರು ಗದ್ದೆಯಲ್ಲಿ ಎಲ್ಲ. ಅಬ್ಬಾ ಫ್ರೆಂಡ್ಸ್, ನನಗೆ ಆಗುದಿಲ್ಲ ಫ್ರೆಂಡ್ಸ್. ಮತ್ತೆ ಈಗ ನಿಮಗೆ ಇದು ಕಮ್ಮಿ ಆಗುದು ಅಂದ್ರೆ ಇದೇ ಈ ತರದ್ದೆಲ್ಲ ಇನ್ನು ಕಾಣ್ಲಿಕ್ಕೆ ಸಿಕ್ಲಿಕ್ಕಿಲ್ಲ. ಈಗೆಲ್ಲ ಮಿಷಿನ್ ಎಲ್ಲ ಬಂದಿದೆ, ಇನ್ನು ಇದು ಕಾಣ್ಲಿಕ್ಕೆ ಸಿಕ್ಲಿಕ್ಕಿಲ್ಲ. ಹಾಗೆ ಈಗೆಲ್ಲ ಮಿಷಿನ್, ಟ್ರ್ಯಾಕ್ಟರ್ ಹಾಗೆಲ್ಲ ಬಂದಿದೆ. ಭತ್ತ ಕಟ್ಟ ಮಿಷಿನ್ ಅಂತ ಒಂದು ಬರ್ತದೆ ಈಗ ಸಹ, ಈಗ ಬರ್ತದೆ. ಅದು ತಿರುಗ್ತಾ ಹೋಗ್ತದೆ, ಭತ್ತ ಎಲ್ಲ ಕಟ್ಟಾಗ್ತಾ ಹೋಗ್ತದೆ. ರೈಸ್ ಒಂದು ರೈಸ್ ಅಂತಲ್ಲ, ಭತ್ತ ಉಂಟಲ್ಲ, ಅದು ಆ ಮಿಷಿನ್ ಇಂದಾಗಿ ಒಂದು ಜಾಗದಲ್ಲಿ ಬಂದು ಬೀಳ್ತದೆ. ನಮ್ಮ ಶಾಲೆ ಹತ್ರ ಒಮ್ಮೆ ಬಂದಿತ್ತು, ನಾವು ನೋಡ್ಲಿಕ್ಕೆ ಹೋಗಿದ್ವಿ ಎಲ್ಲ, ಮೇಡಮ್ ಕರ್ಕೊಂಡು ಹೋದ್ದು. ನಮ್ಮ ಶಾಲೆ ಹತ್ರ ಈಗ ಸಹ ನನ್ನ ಅಂದಾಜು ಯೂಸ್ ಮಾಡ್ತಾರ ಅಂತ. ಗದ್ದೆ ಎಲ್ಲ ಉಂಟಲ್ಲ ಅಲ್ಲಿ, ಗೊತ್ತಿಲ್ಲ ಹಾಗೆ ಎಲ್ಲ ಯೂಸ್ ಮಾಡಿದ್ರೆ ಹಾಗೆ ನೋಡ್ತಾ ಇದ್ದೆ, ಎಲ್ಲ ಹೇಳ್ತಿದ್ರು ಎಲ್ಲ ಜನ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್. ನಾನು ಇವತ್ತು ನೆಕ್ಕಿದ್ರನ್ನು. ಬಾಯ್.